ಎಸ್, ಈ ಪ್ರಕರಣದಲ್ಲಿ A1 ಪವಿತ್ರ ಪಾತ್ರ ಏನು? ಕೆಲವರು ಪವಿತ್ರ ಪರವಾಗೂ ಕೂಡ ವಾದ ಮಾಡ್ತಾ ಇದ್ರು. ಪವಿತ್ರಂದೇನು ಪಾತ್ರ ಇಲ್ಲ ರೀ, ಮೆಸೇಜ್ ಬಂದಿತ್ತು ಅಷ್ಟೇನೆ, ಅದನ್ನು ಪಾಪ ದರ್ಶನ್ಗೂ ಹೇಳಿಲ್ಲ ಪವಿತ್ರ, ಏನೋ ಸರ್ಪ್ರೈಸು ಅಂತ ಕರ್ಕೊಂಡು ಹೋಗಿದ್ರು, ಪವಿತ್ರಂದ ಏನೂ ಪಾತ್ರ ಇಲ್ಲ ಅಂತ. ಪವಿತ್ರ ಪಾತ್ರ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. A1 ಆಗೋದಕ್ಕೆ ಕಾರಣ ಏನು? ಎಲ್ಲವನ್ನೂ ದರ್ಶನ್ ಮಾಡಿ A2 ಆಗಿರುವಾಗ ಪವಿತ್ರ ಪಾತ್ರ ಏನು ಅನ್ನೋದು ತುಂಬಾ ಜನಕ್ಕೆ ಪ್ರಶ್ನೆ ಅಲ್ವಾ? ಅದನ್ನು ಕೂಡ ಹೇಳ್ತಾ ಹೋಗ್ತೀವಿ ನೋಡಿ. ರೇಣುಕಾ ಸ್ವಾಮಿ ಕೊಲೆಗೆ ಮೂಲ ಕಾರಣವೇ pavitra gowda. ಎಲ್ಲಿಂದ ಶುರುವಾಯ್ತು? ಪವಿತ್ರ ಗೌಡಗ್ ಮೆಸೇಜ್ ಮಾಡಿದ್ದು, pavitra gowda ಆ ಮೆಸೇಜ್ ಅನ್ನ ಇನ್ನೊಬ್ರಿಗೆ ಹೇಳಿದ್ದು. ಹ್ಯಾಂಡಲ್ ಮಾಡ್ಬೋದಿತ್ತು pavitra gowda. ಸಾಮಾನ್ಯ ಹುಡುಗಿ ಅಲ್ಲ ಅಥವಾ ಸಾಮಾನ್ಯ ಲೇಡಿ ಅಲ್ಲ, ಸೆಲೆಬ್ರಿಟಿ, ದೊಡ್ಡ ದೊಡ್ಡವರ ಸಹವಾಸ, ದೊಡ್ಡ ದೊಡ್ಡವರ ಜೊತೆಗಿನ ಬಾಂಧವ್ಯ. ಪೊಲೀಸಿಗೆ ಕರೆ ಮಾಡೋದಕ್ಕೆ ಬರ್ತಾ ಇರ್ಲಿಲ್ವಾ? ಇವ್ರ ಕೈಲಿ ಮೊಬೈಲ್ ಇರ್ಲಿಲ್ವಾ? RR ನಗರದಲ್ಲಿ ಪೊಲೀಸ್ ಸ್ಟೇಷನ್ ಇಲ್ವಾ? ಕಾನೂನು ಹೋರಾಟ ಮಾಡಬಹುದಿತ್ತಲ್ಲ, ಈಕೆ ಮಾಡಿಲ್ಲ. ಹಾಗಾಗಿ ಪ್ರಮುಖ ಕಾರಣವೇ ಈಕೆ. ರೇಣುಕಾ ಸ್ವಾಮಿ ಮಾಡಿದ್ದ ಮೆಸೇಜ್ ಬಗ್ಗೆ ಪವನ್ಗೆ ಹೇಳಿದ್ದ ಪವಿತ್ರ. ತುಂಬಾ ಜನ ಹುಡುಗಿರಿಗೆ ಈಗಲೂ ಮೆಸೇಜ್ ಬರುತ್ತೆ, ಈಗಲೂ ಕಮೆಂಟ್ಸ್ಗಳು ಬರುತ್ತೆ. ಅದನ್ನೆಲ್ಲ ಹೀಗೆ ಬೇರೆಯವರಿಗೆ ಹೇಳ್ತಾರಾ ಅಥವಾ ಡಿಲೀಟ್ ಮಾಡಿ ಅಥವಾ ಕಾನೂನು ಹೋರಾಟ ಮಾಡಿ ಅಥವಾ ನಾವೇ ಉತ್ತರ ಕೊಡ್ತೀವಿ ಅಂತ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಆನಂತರ ಈ ಅಶ್ಲೀಲ ಮೆಸೇಜ್ ಮಾಡಿರುವ ಬಗ್ಗೆ ದರ್ಶನ್ಗೂ ಮಾಹಿತಿ ಕೊಡ್ತಾರೆ. ಅಲ್ಲಿಂದ ರೇಣುಕಾ ಸ್ವಾಮಿಯನ್ನ ಟ್ರ್ಯಾಪ್ ಮಾಡಿದ್ದು ಇದೇ pavitra gowda. ದರ್ಶನ್ ಪವಿತ್ರ ಸೂಚನೆಯಂತೆ ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿರೋದು. ಇದರಲ್ಲಿ ಪವಿತ್ರ ಗೌಡನ್ ಪಾತ್ರನೇ ಇಲ್ಲ, ಎಲ್ಲ ದರ್ಶನ್ನೇ ಮಾಡಿದ್ದು ಇಲ್ಲ. ಪವಿತ್ರ ಕೂಡ ಅವನ್ನ ಕರೆಸ್ಬೇಕು, ಚಿತ್ರದುರ್ಗದಿಂದ ಇಲ್ಲಿ ಕರೆಸ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದು ಇದೇ pavitra gowda ಅನ್ನೋದನ್ನ ಕೂಡ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಗೊತ್ತಾಗತ್ತೆ ಅಲ್ವಾ? ಆಡಿಯೋ ರೆಕಾರ್ಡ್ಗಳಿದೆ, ವಿಡಿಯೋ ರೆಕಾರ್ಡ್ಗಳಿದೆ, ಮೆಸೇಜ್ ಚಾಟ್ಗಳು ಸಿಕ್ಕಿದೆ, ಎಲ್ಲವೂ ರಿಟ್ರೀವ್ ಮಾಡಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಶೆಡ್ನಲ್ಲಿ ನೋಡ್ತಿದ್ದಂಗೆ ಕಿಲ್ ಹಿಮ್ ಅಂತ ಹೇಳಿದ್ದು ಇದೇ pavitra gowda. ಸಾಯಿಸಿ ಇವನ್ನ ಅಂತ ಹೇಳಿದ್ದು ಇದೇ pavitra gowda. ಇದೇಂಗ್ ಗೊತ್ತಾಗ್ಬಿಡ್ತು, ನೀವ್ ಹೆಂಗ್ ಹೇಳ್ತೀರಾ ಅಂತಂದ್ರೆ ಪೊಲೀಸರು ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿರೋದು. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಇದ್ರಲ್ಲ, ಈ ಪ್ರಕರಣದಲ್ಲಿ ಅರೆಸ್ಟ್ ಆದವರು 17 ಮಂದಿ. ಪೊಲೀಸರು ತಮ್ಮದೇ ರೀತಿಯಲ್ಲಿ ವಿಚಾರಿಸುವಾಗ ಯಾರೋ ಒಬ್ಬ ಕಕ್ಕಿರ್ತಾರೆ, ಸರ್ ನಮ್ಗೆ ಗೊತ್ತಿಲ್ಲ ಸರ್, ಮೇಡಮ್ ಬಂದ್ರು ಸರ್, ಕಿಲ್ಲಿಮ್ ಕಿಲ್ಲಿಮ್ ಅಂದ್ರು ಸರ್, ಅವಾಗ ದರ್ಶನ್ ಸರ್ ಟ್ರಿಗರ್ ಆದ್ರು ಸರ್, ಆಗ ಅವ್ರು ಹೊಡೆದ್ರು ಸರ್, ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಅದನ್ನ ಹಾಗೇ ಚಾಚೂ ತಪ್ಪದೆ ಮೆನ್ಷನ್ ಮಾಡಿದ್ದಾರೆ ಪೊಲೀಸರು. ಇದು ಕಟ್ಟು ಕತೆ ಅಲ್ಲ ಅಥವಾ ಇದು ಸ್ಕ್ರಿಪ್ಟ್ ರೈಟಿಂಗ್ ಅಲ್ಲ. ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಏನೇನು ಹೇಳಿದ್ದಾರೆ ಈ ಆರೋಪಿಗಳು ಅದನ್ನು ಉಲ್ಲೇಖ ಮಾಡಿರೋದು. ಕಿಲ್ ಹಿಮ್ ಅಂತ ಅಂದ್ರು ಸರ್ ಅಂತ ಯಾರೋ ಒಬ್ಬ ಹೇಳಿರ್ತಾನಲ್ಲ, ಅದನ್ನೂ ಕೂಡ ದಾಖಲೆ ಆಗಿ ಇಟ್ಕೊಂಡಿರ್ತಾರೆ. ಅದನ್ನೇ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಲ್ಲಿಗೆ ಈ ಕೊಲೆಗೆ ಪ್ರಚೋದನೆ ಕೊಟ್ಟಿದ್ಯಾರು? pavitra gowda. ಆ ಕಾರಣಕ್ಕೆ A1 ಆರೋಪಿ. ಅವತ್ತಿದೇ pavitra gowda ಬಿಡಿ ಹೋಗ್ಲಿ, ಪೊಲೀಸರಿಗೆ ಒಪ್ಪಿಸ್ಬಿಡ್ರಿ, ಹೋಗ್ಲಿ ಬಿಡ್ರಿ ಅಂತ ಏನಾದರೂ ಹೇಳಿದ್ರೆ ಅವತ್ತು ಈ ಕತೆಗಳಾಗ್ತಿರ್ಲಿಲ್ಲ, ಕತೆ ಚೇಂಜ್ ಆಗ್ತಿತ್ತು. ಆದ್ರೆ ಆಕೆ ಅದನ್ನು ಹೇಳಿಲ್ಲ, ಹೇಳಿರೋದು ಕಿಲ್ ಹಿಮ್ ಅಂತ.
ಪವಿತ್ರ ಸೂಚನೆಯಂತೆ ಶೆಡ್ನಲ್ಲಿ ಅಟ್ಟಾಡಿಸ್ಕೊಂಡು ರೇಣುಕಾ ಮೇಲೆ ಹಲ್ಲೆ ಮಾಡಲಾಗತ್ತೆ. ಯಾವಾಗ ಈಕೆ ಕಿಲ್ ಹಿಮ್ ಕಿಲ್ ಹಿಮ್ ಅಂತ ಹೇಳ್ತಾಳೋ ಆಗ ಅಲ್ಲಿದ್ದಂಥ ದರ್ಶನ್ ಇನ್ನು ಉಳಿದವರು ಅಟ್ಟಾಡಿಸ್ಕೊಂಡು ಹೊಡಿತಾರೆ. ತಲೆ ತೆಗೆದುಕೊಂಡು ಹೋಗಿ ಲಾರಿಗೆ ಗುದ್ದುತ್ತಾರೆ, ಬಸ್ಸಿಗೆ ಗುದ್ದುತ್ತಾರೆ, ಎತ್ತಿ ಬಿಸಾಕ್ತಾರೆ. ಎಲ್ಲವೂ ಕೂಡ CCTVಯ ವಿಷುವಲ್ಸ್ಗಳು ಇದೆ. ರೇಣುಕಾಸ್ವಾಮಿ ಮೇಲೆ ಏಕಕಾಲದಲ್ಲಿ ದರ್ಶನ್ ಗ್ಯಾಂಗ್ನ 11 ಜನರಿಂದ ಹಲ್ಲೆ ಆಗುತ್ತೆ. ಒಬ್ಬ ವ್ಯಕ್ತಿ ಮೇಲೆ 11 ಜನ. ಆ ಆರೋಪಿಗಳನ್ನೆಲ್ಲರೂ ನೀವು ನೋಡಿದ್ದೀರಾ. ದರ್ಶನ್, ವಿನಯ್, ನಾಗರಾಜು, ಪ್ರದೋಷು ಎಲ್ಲ ಒಬ್ರೊಬ್ರು ಹೆಂಗೆಂಗಿದ್ದಾರೆ ಬಾಡಿ ಬರೆಸ್ಕೊಂಡು. ಇವ್ರುಗಳು 11 ಜನ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರೋದು. pavitra gowda ಕಾಲಿಗೆ ಬೀಳುವಂತೆ ಎತ್ತಿ ಎಸೆದಿದ್ದ ದರ್ಶನ್ ಗ್ಯಾಂಗ್. ಮೆಸೇಜ್ ಮಾಡ್ತೀಯಾ ಅಂತ ಕಾಲಿಗೆ ಬೀಳು ಕಾಲಿಗೆ ಬೀಳು ಅಂತ ಕರ್ಕೊಂಡೋಗಿ ಕಾಲಿಗೆ ಬೀಳ್ಸಿರೋದಲ್ಲ, ಬಿಸಾಕಿರೋದು. ಇಲ್ಲಿ ನಿಂತ್ಕೊಂಡು ಅಲ್ಲಿ ನಿಂತಿರೋ ಪವಿತ್ರ ಗೌಡನ್ ಕಾಲಿಗೆ ಬಿಸಾಕಿರೋದು. ಕಾಲಿಗೆ ಬಿದ್ದು ಕ್ಷಮೆ ಕೇಳುವಂತೆ ಕಿರುಚಾಡಿದ್ದ ಆರೋಪಿಗಳು. ಎಲ್ಲವನ್ನ ನೋಡ್ತಾ ಅಲ್ಲೇ ನಿಂತಿದ್ದ A1 Pavitra Gowda. ಏನೋಪ್ಪ, ಕೆಲವು ಹೆಣ್ಮಕ್ಳು ಮನ್ಸುಗಳು ತುಂಬ ಮೃದು ಇರ್ತಾರೆ, ಮಗುವಿನ ಮನಸ್ಸು. ಯಾರಾದ್ರೂ ಅಯ್ಯೋ ಅನ್ನೋದು ನೋಡಿದ್ರೆ ಪಾಪ ಅಂತ ಅನ್ಬಿಡ್ತಾರೆ, ಕ್ಷಮೆಯಾ ಧರಿತ್ರಿ ಅಂತೆಲ್ಲ ಹೇಳ್ತಾರೆ ಅಂತಾರೆ. ಇದು ಇಲ್ಲಿ ಉಲ್ಟಾ ಆಗಿದೆ. ಇಷ್ಟೆಲ್ಲ ಆಗ್ತಾ ಇದ್ರು ಅಲ್ಲೇ ಕಲ್ಲು ಕಂಬದ ಥರ ನಿಂತಿದ್ರಂತೆ pavitra gowda. ಅವತ್ತು ಈಕೆ ಒಂಚೂರು ಮನಸ್ಸು ಮಾಡಿ ಬಿಟ್ಟು ಬಿಡಿ ಅಂತ ಎಲ್ರೂ ಸಮಾಧಾನ ಮಾಡಿದ್ರೆ, ನಾನು ಮೆಸೇಜ್ ಮಾಡಿದವ್ರನ್ನೆಲ್ಲ ಬಿಡಿ ಪಾಪ ಅಂತ ಹೇಳ್ತಾ ಇಲ್ಲ, ಖಂಡಿತ ನಾನು ಅದನ್ನು ಹೇಳ್ತಾ ಇಲ್ಲ. ಪೊಲೀಸ್ರಿಗೆ ಕೊಡೋಣ, ಅವ್ರು ಲೀಗಲ್ ಆಗಿ ಆ್ಯಕ್ಷನ್ ತೆಗೆದುಕೊಳ್ತಾರೆ, ಇದು 4 ಜನಕ್ಕೆ ಗೊತ್ತಾಗ್ಲಿ, ಯಾವುದೋ ಹುಡುಗಿಗೆ ಮೆಸೇಜ್ ಮಾಡಿದ್ಕೆ ಪೊಲೀಸ್ರಿಗೆ ಕಂಪ್ಲೇಂಟ್ ಕೊಟ್ರಂತೆ, ಅವ್ರು ಒದ್ದು ಒಳಗೆ ಹಾಕಿದಾರಂತೆ, ಇಷ್ಟು ವರ್ಷ ಶಿಕ್ಷೆ ಅಂತೆ, ಇದೆಲ್ಲ ಗೊತ್ತಾಗ್ಲಿ, ನನ್ನಿಂದ ಇನ್ನೊಂದು 4 ಜನ ಹೆಣ್ಮಕ್ಳು ಸ್ಟ್ರಾಂಗ್ ಆಗಲಿ, ಇನ್ನೊಂದು 4 ಜನ ಹೆಣ್ಮಕ್ಳು ಇದೇ ಥರ ಪೊಲೀಸ್ ಸ್ಟೇಷನಿಗೆ ಬರಲಿ, ಕಂಪ್ಲೇಂಟ್ ಕೊಡಲಿ, ಈ ಪುಂಡರು ಪೋಖರಿಗಳು ಯಾರ್ಯಾರು ಇದ್ದಾರೆ ಇವ್ರಿಗೆಲ್ಲರಿಗೂ ಇದೇ ಥರ ಶಿಕ್ಷೆ ಆಗಲಿ, ನಾನು ಮಾದರಿ ಆಗಿರಬೇಕು ಅಂತ ಅವತ್ತು ಈಕೆ ಒಂದು ಚೂರು ಯೋಚನೆ ಮಾಡಿದ್ರು ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕಾಲು ಹಿಡಿಯೋಕೆ ಬಂದಿದ್ದ ರೇಣುಕಾ ಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ದ ಪವಿತ್ರ, ತೀವ್ರವಾಗಿ ರಕ್ತಸ್ರಾವವಾಗಿ ಶೆಡ್ನಲ್ಲೇ ಸಾವನ್ನಪ್ಪಿರೋ ರೇಣುಕಾಸ್ವಾಮಿ. ರೇಣುಕಾಸ್ವಾಮಿ ಸಾಯೋವರೆಗೂ ಶೆಡ್ನಲ್ಲೇ ನಿಂತು ನೋಡ್ತಾ ಇದ್ದ ಪವಿತ್ರ. ಪವಿತ್ರ ಶೆಡ್ನಲ್ಲೇ ಇರೋದು CC camera ದೃಶ್ಯಗಳಲ್ಲಿ ಪತ್ತೆ ಆಗಿದೆ. ಎಲ್ಲದಕ್ಕೂ ಕೂಡ ದಾಖಲೆಗಳು ಇದೆ, ಎಲ್ಲದಕ್ಕೂ ಕೂಡ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಪ್ರತಿ ಒಂದಕ್ಕೂ ಕೂಡ pavitra gowda ಪಾತ್ರ ಏನು, ದರ್ಶನ್ ಪಾತ್ರ ಏನು, ಎಲ್ಲವನ್ನು ಯಾವ ಕಾರಣಕ್ಕೆ A1 Pavitra Gowda ಅನ್ನೋದ್ರ ಬಗ್ಗೆ ತುಂಬಾ ಜನಕ್ಕೆ ಪ್ರಶ್ನೆಗಳಿತ್ತು. ಸಾಹಿಸಿ ಅಂತ ಪ್ರಚೋದನೆ ಕೊಟ್ಟಿದ್ದೇ ಈಕೆ ಅನ್ನುವಂಥ ನಿಟ್ಟಿನಲ್ಲಿ A1 ಈಕೆ.